ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಅಡ್ಡಿಪಡಿಸಿದ ರೈತರನ್ನ ಮನವೊಲಿಸುವಲ್ಲಿ ಉಪವಿಭಾಗಾಧಿಕಾರಿ ಕಾರ್ತಿಕ್ ಯಶಸ್ವಿಯಾಗಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರ್ಲಕಟ್ಟೆ ತುಂಗಭದ್ರಾ ಹಿನ್ನೀರಿನಿಂದ ಹಲವು ಗ್ರಾಮಗಳಿಗೆ ಕುಡಿಯುವ ನೀರಿನ ಪೈಪ್ಲೈನ್ ಕಾಮಗಾರಿಗೆ ಗೊರ್ಲಕಟ್ಟೆ ಗ್ರಾಮದ ರೈತರು ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಯೋಜನೆ ಸಾವಿರಾರು ಜನರ ನೀರಿನ ದಾಹ ನೀಗಿಸುವ ಯೋಜನೆಯಾಗಿದ್ದು ರೈತರಿಗೆ ಪರಿಹಾರ ಕೊಡಲು ಬರುವುದಿಲ್ಲ. ಜಮೀನಿನಲ್ಲಿ ಕೃಷಿ ಚಟುವಟಿಕೆ ತೊಂದರೆಯಾಗದ ರೀತಿ ನೆಲದಲ್ಲಿ ಹೂಳಲಾಗುವುದು, ರೈತರಿಗೆ ತೊಂದರೆಯಾಗದಂತೆ ಕಾಮಗಾರಿ ಮಾಡಲಾಗುವುದು ಎಂದು ರೈತರನ್ನ ಮನವೊಲಿಸಿದರು. ಇದೇ ಸಂದರ್ಭದಲ್ಲಿ ರೈತರ ಜಮೀನಿನಲ್ಲಿ ಪೈಪ್ಲೈನ್ ಕಾಮಗಾರಿ ಮುಗಿದ ತಕ್ಷಣ ಮುಚ್ಚಿ ಸಮತಟ್ಟು ಮಾಡಿಕೊಡಬೇಕು. ಈಗ ಮುಂಗಾರು ಹಂಗಾಮು ಬಿತ್ತನೆ ಮಾಡುವ ಸಮಯವಾಗಿದ್ದು ಕೃಷಿ ಚಟುವಟಿಕೆ ತೊಂದರೆಯಾಗದ ರೀತಿ ಕೆಲಸ ಮಾಡಿಕೊಡುವಂತೆ ಗುತ್ತಿಗೆದಾರರಿಗೆ ಹಾಗೂ ತುಂಗಭದ್ರಾ ಹಿನ್ನೀರು ಯೋಜನೆಯ ಹೊಣೆ ಹೊತ್ತ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಕಂದಾಯ ನಿರೀಕ್ಷಕ ಲಿಂಗೇಗೌಡ, ಗ್ರಾಮ ಲೆಕ್ಕಾಧಿಕಾರಿ, ರೈತರು ಹಾಗೂ ಕಾಮಗಾರಿ ಅಧಿಕಾರಿಗಳು ಇದ್ದರು.
ಹೇಳಿದ್ರೆ ಬರ್ತೀವಿ ಸಾ, ಹೇಳ್ತೀವಿ ನಾವೇನ್ ಯಾರನ್ನ ಹೇಳಿದಾರ ಅಂತ ಹೇಳ್ರಿ, ಯಾರನ್ನ ಹೇಳಿದಾರ ಹೇಳ್ರಿ. ಸಬ್
ಬರೀ ಅವ್ರೊಬ್ರದ್ದು ಮುಂದೆ ಯಾರ್ಯಾರು ಇದ್ದಾರೆ ಅಂತ ಕೂಡ
ಇಪ್ಪತ್ಮೂರು ಜನ ಆದ್ರೂ ಇರ್ಲಿ, ಎಷ್ಟಾದ್ರೂ ಇರ್ಲಿ, ಈಗ ಅದಕ್ಕೆ ಪರಿಹಾರ ಕೊಡೋದಕ್ಕೆ ಏನ್ ಅವಕಾಶ ಇದೆ ಅವ್ರು ಕೊಡ್ತಾರೆ
ಅಲ್ಲಲ್ಲ, ಐದೈದು ಕುಂಟೆ ಇದೆ,
ಹೇಳ್ತೀರಾ ಸರ್, ಅವ್ರು
ಅಷ್ಟೇ. ಈಗ
ಐದೈದು ಕುಂಟೆ ಇರೋದು ಅವ್ರು, ಐದೈದು ಕುಂಟೆ ಐತೆ ಒಬ್ಬ.
ಹೇಳಿಲ್ಲ ನಮ್ಮೆಲ್ಲರಿಗೂ.
ಎಲ್ಲರಿಗೂ ಹೇಳಿದೀವಿ ಸರ್.
ನಮ್ಗೆ ಹೇಳಿದ್ರಂತ ಯಾ ಬೆಳಿಗ್ಗೆ ಹೇಳಿರದ್ರಿ ಮೇಡಮ್.
ನಿಮ್ಮ ನಿಮ್ಮ ಅಳಿ ಹಿಂಗೆ ಹೇಳಿ ಬಂದಾರೆ, ನೀವು ಇರ್ಲಿಲ್ಲ ಅಂತೆ. ನಿಮಗೆ ಫೋನ್.
ಈಗ ಒಂದು ಕೆಲಸ ಮಾಡಿ, ತಹಸೀಲ್ದಾರ್ ಬಂದಿರ ಮತ್ತೆ ಅವ್ರನ್ನ ಸಾಹೇಬ್ರ ಮುಟ್ಕೊಂತ ಹೇಳ್ರಿ.
ನಮ್ಗಿಂತ ದೊಡ್ಡ ಎ ಸಿನೇ ಬಂದಿದ್ದಾರೆ, ಎ ಸಿ ಸಾಹೇಬ್ರೆ ಬಂದಿದ್ದಾರೆ.
ಅಲ್ಲ, ತಹಸೀಲ್ದಾರ್ ನಮಗೆ ಫಸ್ಟ್ ಎ ಸಿ ಸಾಹೇಬ್ರು ನಾವು ಕಾಣಲ್ಲ, ಫಸ್ಟ್ ನಿಮ್ಮನ್ನು ಕಾಣೋದು ನಾವು.
ಇಲ್ಲ ಇಲ್ಲಪ್ಪ, ಸಮಾಧಾನ ಆಯ್ತು ಹೇಳಪ್ಪ.
ಆ ಬೆಳೆ ಇಷ್ಟು ದಿನ ಹೋದ ಪರಿಹಾರ ಕೊಡೋದು ದೊಡ್ಡದಲ್ಲ ನಮ್ಗೆ.
ನೀನ್ ನೀರೆಲ್ಲ ಹಾಕಿ ಅದು ಬೆಳೆಸಿ ಅದು ಫಸಲು ಎಷ್ಟು ಕೊಡುತ್ತೆ ಅಷ್ಟು ಕ್ವಾಂಟಿಟಿಗೆ ಇವ್ರು ಪರಿಹಾರ ಕೊಡ್ತಾರೆ ಬಿಡು.
ಬಾಯ್ ಬಾಯ್ಲ್ ಅಣ್ಣ, ಹೋಗಂತ ಬಾಯ್ಲಿ.
ಇಲ್ಲ ಸರ್,
ಎಷ್ಟಾಗೈತಿ ಏನದನ್ನ ಹೇಳ. ಅನಿವಾರ್ಯ ಈಗ ಹಿಂದಿಂದ ಅಲ್ಲ, ಅದು ಗೊತ್ತೈತಿ.
ರೈತರು ಬೆಲೆ ಕಟ್ಟಕ್ಕಾಗಲ್ಲ.
ನೀರ್ ಬಂದ್ರೆ ಲಕ್ಷ ಗಟ್ಲೆ ಇಲ್ಲಿ ರೈತರು ಬದುಕ್ತಾರೆ ಬಿಡು.
ಹಾ, ಮುಂದಿನ ಮುಂದೆ ಅರ್ದು ಸ್ವಲ್ಪ ವಿಚಾರ ಮಾಡ್ಮತ್ತ ಅನಿವಾರ್ಯ.
ಅಲ್ಲೇ ಎಲ್ಲಿ?